ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳು ಜಾತಕ ಪಕ್ಷಿಗಳಂತೆ ಕಾಯ್ತಾ ಇರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತರ ವೇತನ ಹೆಚ್ಚಳದ ಮೂವತ್ತೆಂಟು ತಿಂಗಳ ಹಿಂಬಾಕಿ ಜೊತೆಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೆಚ್ಚಳವಾಗಬೇಕಾಗಿರುವಂಥ ವೇತನ ಪರಿಷ್ಕರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಇನ್ನುಳಿದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಹಣಕಾಸು ಖಾತೆಯನ್ನು ಹೊಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಾಳೆ ಅಂದರೆ ಹದಿನೈದನೇ ತಾರೀಕು ಅವರ ಗೃಹ ಕಚೇರಿಯಲ್ಲಿ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳ ಎಲ್ಲ ಸಂಘಟನೆಗಳ ಮುಖ್ಯಸ್ಥರನ್ನು, ಎರಡು ಬಣಗಳಲ್ಲಿರುವ ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳು ಜೊತೆಗೆ ಕೂಟದ ನೇತೃತ್ವದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಒಕ್ಕೂಟದ ಪದಾಧಿಕಾರಿಗಳೊಂದಿಗೆ ನಾಳೆ ಸಭೆ ಕರೆದಿದ್ದಾರೆ. ಎಲ್ಲ ಸಂಘಟನೆಗಳ ಮುಖ್ಯಸ್ಥರಿಗೆ ನಂದೊಂದು ವಿಶೇಷ ಮನವಿ. ವೇತನ ಹೆಚ್ಚಳ ನಿಮ್ಮ ನಿಮ್ಮ ಡಿಮ್ಯಾಂಡನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಿ. ನೀವು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ ಸ್ವಾಮಿ. ಅದೇ ರೀತಿ ಸರ್ಕಾರಿ ನೌಕರರಿಗೂ ವೇತನ ಹೆಚ್ಚಳ ಮಾಡಿದ್ರಿ. ಈಗ ಮೇ ಒಂದರಿಂದ ಪೌರ ಕಾರ್ಮಿಕರನ್ನು ಕಾಯಂ ನೌಕರರಾಗಿ ಮಾಡ್ತಾಯಿದ್ದೀರಿ. ಎಲ್ಲ ನಿಗಮ ಮಂಡಳಿ ನೇ ನೌಕರರಿಗೆ ವೇತನ ಜಾಸ್ತಿಯಾಗಿದೆ. ಅದೇ ರೀತಿ ನಮಗೂ ಮಾಡಿ ಅಂತ ಕೇಳಿ. ಅದರಲ್ಲೂ ಕೂಟದ ನೇತೃತ್ವದ ಒಕ್ಕೂಟದ ಪದಾಧಿಕಾರಿಗಳಿಗೆ ನಂದೊಂದು ವಿಶೇಷ ಮನವಿ. ನೀವು ಸರಿಸಮಾನವನ್ನು ಕೊಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ರಚನೆ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ದೀರಿ ಸ್ವಾಮಿ. ನೀವು ಕಾರ್ಯಕ್ರಮ ರಚನೆ ಮಾಡಿ, ನಿವೃತ್ತ ನ್ಯಾಯಾಧೀಶರು, ನಿವೃತ್ತ I A S ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ. ಸದ್ಯಕ್ಕೆ ಈಗ ಅವ್ರು ಇಪ್ಪತ್ತೈದು ಕೊಡಿ ಎಂದವ್ರೆ, ನಮಗೆ ಮೂವತ್ತೈದು ಕೇಳಿ ನೀವು ಕೂಡ್ತೋರು ಒಂದು ಕಮಿಟಿ ರಚನೆ ಮಾಡಲಿ ಸರ್ಕಾರ. ಇಲ್ಲದೆ ಈಗಲೂ ನೀವು ಈಗಲೇ ಆಗಬೇಕು ಸರಿ ಸಮಾನ ಅಂತ ಅಂದ್ ಕುಂತ್ಕೊಂಡ್ರೆ ಒಂದು ರೂಪಾಯಿನೂ ಸರ್ಕಾರ ಜಾಸ್ತಿ ಮಾಡುವುದಿಲ್ಲ. ಜೊತೆಗೆ ಕಳೆದ ಮುಷ್ಕರದ ಅವಧಿಯಲ್ಲಿ ವಜಾಗೊಂಡವರೆಲ್ಲ ಅವರಲ್ಲಿ ಎರಡೂ ಬಣದ ಎಲ್ಲ ಸಂಘಟನೆಗಳ ನೌಕರರಿದ್ದಾರೆ. ಕೇವಲ ಜಂಟಿ ಕ್ರಿಯಾ ಸಮಿತಿಯವರಿಲ್ಲ, ಕೂಟದ ನೇತೃತ್ವದ ಒಕ್ಕೂಟದ ಸಂಘಟನೆಗಳ ನೌಕರರಿಲ್ಲ. ಹಾಗಾಗಿ ವೇತನ ಹೆಚ್ಚಳ ಜೊತೆಗೆ ಎರಡು ಬಣಗಳ ಸಂಘಟನೆಗಳ ಪದಾಧಿಕಾರಿಗಳು ಅಲ್ಲಿ ಹೋಗೋರು ದಯವಿಟ್ಟು ಮುಷ್ಕರದ ಹಿಂದಿನ ಯಥಾಸ್ಥಿತಿಗೆ ಈಗ ನ್ಯಾಯಾಲಯದ ಮೂಲಕ ಮಧ್ಯಂತರ ಆದೇಶದ ಮೂಲಕ ಕರ್ತವ್ಯ ನಿರ್ವಹಿಸ್ತಾ ಇರುವ ನಮ್ಮಂಥವರು, ಜೊತೆಗೆ ಜಂಟಿ ಮೆಮೊ ಮೂಲಕ ಬಂದವರೆಲ್ಲ ಸೈನ್ ಹಾಕಿ ಅವ್ರಿಗೂ ಸಹ ಮುಷ್ಕರದ ಹಿಂದಿನ ದಿನ ಏನಿತ್ತು ಆ ಯಥಾಸ್ಥಿತಿಗೆ ತಾವುಗಳು ಸಚಿವ ಸಂಪುಟದಲ್ಲಿ ಇನ್ನು ನೆಕ್ಸ್ಟ್ ಹದಿನೇಳನೇ ತಾರೀಕು ಸಚಿವ ಸಂಪುಟ ಅದೇ, ಆ ಸಚಿವ ಸಂಪುಟದಲ್ಲಿ ವೇತನ ಹೆಚ್ಚಳ ಜೊತೆಗೆ ಮುಷ್ಕರದಲ್ಲಿ ವಜಾಗೊಂಡಿದ್ದಂತಹ ಮರು ನೇಮಕಾತಿಯಾಗಿರುವಂಥ ಎಲ್ಲ ನೌಕರರನ್ನು ಮುಷ್ಕರದ ಹಿಂದಿನ ಯಥಾಸ್ಥಿತಿಗೆ ಘೋಷಣೆ ಮಾಡಿದ್ದೀವಿ, ಯಥಾಸ್ಥಿತಿಯಲ್ಲಿರುವಂತೆ ಅಂತೇಳಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಲೇಬೇಕು ಅಂತ ಕಂಡ ತುಂಡವಾಗಿ ಹೇಳಿ ಮನವರಿಕೆ ಮಾಡಿಕೊಡಿ. ಒಂದು ಲಕ್ಷ ಜನ ನೌಕರರು ಮುಷ್ಕರ ಅಂತ ಮನೇಲಿದ್ದರು ಸ್ವಾಮಿ, ಕೇವಲ ಎರಡು ಸಾವಿರ ಜನ ನೌಕರರನ್ನು ಶಿಸ್ತು ಕ್ರಮದ ಹಿನ್ನೆಲೆಯಲ್ಲಿ ವಜಾ ಮಾಡವ್ರೆ. ಅವತ್ತಿನ ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿ ಇವತ್ತು ನಿಮ್ಮ ಪಕ್ಷದಲ್ಲಿ ಗೆದ್ದಿರುವಂಥ ಶಾಸಕರಿದ್ದಾರಲ್ಲ ಲಕ್ಷ್ಮಣ ಸವದಿಯವರು, ಅವರು ಸಾರಿಗೆ ಮಂತ್ರಿಗಳಾಗಿದ್ದಾಗ ಮಾಡಿರುವಂಥ ಅನ್ಯಾಯ ಇದು ಅಂತ ಮನವರಿಕೆ ಮಾಡಿಕೊಳ್ಬೇಕು ದಯವಿಟ್ಟು. ವೇತನ ಹೆಚ್ಚಳ ಜೊತೆಗೆ ವಜಾಗೊಂಡು ಮರು ನೇಮಕಾತಿಯಾಗಿರೋರು, ಅದರ ಜೊತೆಯಲ್ಲಿ ಜಾಯಿಂಟ್ ಮೆಮೋದ ಮೂಲಕ ಬಂದವರೆಲ್ಲ ಅವರ ಮುಷ್ಕರದ ಹಿಂದಿನ ಯಥಾಸ್ಥಿತಿ. ದಯವಿಟ್ಟು ಇವೆರಡರ ಬಗ್ಗೆ ತಾವುಗಳು ಪ್ರಬಲವಾಗಿ ಒತ್ತಾಯ ಮಾಡಬೇಕು. ನಾನು ಹೇಳ್ದ್ನಲ್ಲ, ದೇಶದ ಮಟ್ಟಕ್ಕೆ ಹೋದರೆ ಪ್ರಧಾನಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಎಮ್ ಎಲ್ ಎ, ಅಲ್ಲಿ ಎಂ ಪಿಗಳು, ರಾಜ್ಯಸಭೆ ಮೆಂಬರ್ಗೆಲ್ಲ ಸಂಬಳ ಜಾಸ್ತಿ ಆಗುತ್ತೆ. ರಾಜ್ಯದ ಲೆಕ್ಕಕ್ಕೆ ಬಂದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು, ಶಾಸಕರು, ಎಮ್ ಎಲ್ ಸಿಗಳು, ಮಾಜಿ ಎಮ್ ಎಲ್ ಸಿಗಳು, ರಾಜ್ಯಪಾಲರು ಎಲ್ಲರಿಗೂ ಜಾಸ್ತಿ ಆಗೋದೆ. ಅದನ್ನು ದಯವಿಟ್ಟು ಮನವರಿಕೆ ಮಾಡಿಕೊಡಿ. ಎಲ್ಲರಿಗೂ ಒಳ್ಳೇದಾಗಲಿ, ನಾಳೆ ನಡೆಯುವಂಥ ಸಭೆ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನನ್ನ ಈ ಮಾತಿಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೇನೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.